ವಾಚ್ ಮಾಡ್ತಾ ಇದ್ದಾರೆ ಅನ್ನೊಂದಷ್ಟು ಅನುಮಾನಗಳು.
ಮಾಡಲಿ ಮಾಡಲಿ, ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಸರ್, ಎಲ್ಲ ಬೆಳವಣಿಗೆಗಳ ನಡುವೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿದ್ದಾರೆ ಸರ್.
ಹೋಗಿದಾರ?
ವೇಣುಗೋಪಾಲ್ ಭೇಟಿಯಾಗಿದ್ದಾರೆ ಸರ್. ಈ ಹನಿ ಟ್ರ್ಯಾಪ್ ಬಗ್ಗೆ ಏನೋ ದೂರು ಕೊಟ್ಟಿದ್ದಾರೆ.
ತಾವು ಹೋಗ್ತೀರಿ ಅಂತ ಸರ್, ರಾಜಣ್ಣ ನೀವು ಎಲ್ಲ.
ಗೊತ್ತಿಲ್ಲ, ಇಲ್ಲ, ನಾನು ಹೋಗಿಲ್ಲ, ಹೋಗೋದು ಇಲ್ಲ.
ಸರ್, ಈಗ ಹನಿ ಟ್ರ್ಯಾಪ್ ಏನ್ ಸರ್, 6 ದಿನ ಆಯ್ತು ಅಂದ್ರೆ ಏನ್ ಅವ್ರ ಹತ್ರ ಸಾಕ್ಷಿ ಇಲ್ವಾ ಅಥವಾ ಅಲ್ಲ ಏನಕ್ಕೆ ಸರ್ ಅವ್ರು?
ಅರೇ ಕಂಪ್ಲೇಂಟ್ ಕೊಡ್ಬೇಕಲ್ರಿ.
ಯಾಕಂದ್ರೆ
ನೋಡಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡಬೇಕು. ಕಂಪ್ಲೇಂಟ್ ಕೊಟ್ರೆ ತನಿಖೆ ಮಾಡ್ತೀವಿ ಅಷ್ಟೇ.
ಸರ್, ಈಗ ಸದನದಲ್ಲಿ
ಅದ್ರ ಮೇಲೆ ಇನ್ನೇನು ನೀವು ಎಷ್ಟು ಸಾರಿ ನೀವು ತಿರುಗಿಸಿ
ಸುಪ್ರೀಂ ಕೋರ್ಟ್ಗೂ ಹೋಗಿದೆ ಸರ್. ಈಗ ಇವತ್ತು
ಅಲ್ಲ, ಈಗ
ಮಗ್ಸಿ ಕೇಳಿದ್ರು ಅಷ್ಟೇ ಉತ್ತರ.
ಸುಪ್ರೀಂ ಕೋರ್ಟ್ ಅಲ್ಲಿ PL ಹಾಕಿದಾರಲ್ಲ ಸರ್.
ಅಲ್ಲ ಸರ್, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು PL
ಸುಪ್ರೀಂ court ಅಲ್ಲಿ
ಅಲ್ಲಪ್ಪ,
ಬೇರೆ ಸರ್.
PIL ಹಾಕಿದ್ದಾರೆ, ಇವತ್ತು ವಿಚಾರಣೆಗೆ ಬರ್ಬೋದು ಅಂತ ಸರ್.
ನೀವು ಹೆಂಗೆ ಹಿಂದ್ಗಡೆಯಿಂದ ಕೇಳಿದ್ರು ಅಷ್ಟೇ, ಮುಂದ್ಗಡೆಯಿಂದ ಕೇಳಿದ್ರು ಅಷ್ಟೇ.
ಅಲ್ಲ,
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ PL
ಅಲ್ಲ ಸರ್, ಈಗ
supreme court
ಹಾಕಿದಾರ ಸರ್. ಅದು
ಅದು ಇವತ್ತಿದೆಯಲ್ಲ, ನೋಡೋಣ ಏನು ಜಡ್ಜ್ಮೆಂಟ್ ಏನ್ ಬರುತ್ತೆ ಅಂತ ನೋಡೋಣ.
ಈಗ ಅವರು ಜವಾಬ್ದಾರಿ ಇದೆ, ರಾಜಣ್ಣ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು. ಅದಕ್ಕೂ ಮುಂಚೆ ಸದನದಲ್ಲೇ ಈ ವಿಚಾರ ಪ್ರಸ್ತಾಪ ಮಾಡಿದ್ರು. ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಿಂದ ಇಷ್ಟು 6 ದಿನ ಆದ್ರೂ ಕೂಡ ಕಂಪ್ಲೇಂಟ್ ಕೊಡೋದಕ್ಕೆ ಯಾಕೆ ಹಿಂದೇಟ್ ಆಗ್ತಾ ಇದ್ದಾರೆ? ಏನು
ಗೊತ್ತಿಲ್ವಲ್ಲ, ನೀವು ಅವ್ರನ್ನ ಕೇಳ್ಬೇಕು. ನನ್ ಕೇಳಿದ್ರೆ ನಾನು ಅವರಿಗೆ ಕಂಪ್ಲೇಂಟ್ ಕೊಡ್ಸಕ್ಕಾಗತ್ತಾ?
ಒಂದೇ ಜಿಲ್ಲೆಯವರಲ್ಲ ಸರ್.
ಅವ್ರ ಕಂಪ್ಲೇಂಟು ಕೊಡೋರು ಅವ್ರು ಕೊಡ್ತಾರೆ, ಯಾವಾಗ ಅವರಿಗೆ ಕೊಡಬೇಕು ಅಂತ ಅನ್ಸುತ್ತೋ ಅವಾಗ ಕೊಡ್ತಾರೆ. ಅದಾದ್ಮೇಲೆ ನಮ್ಮ ಕೆಲಸ, ಇಲಾಖೆ ಕೆಲಸ ಪ್ರಾರಂಭ ಆಗುತ್ತೆ.
ತಾವು
ಒತ್ತಡ ಇದೆಯಾ ಅಂತ ಸರ್
ಗೊತ್ತಿಲ್ಲ, ಅವ್ರನ್ನೇ
ಅಲ್ಲ,
ನಿಮ್ಮ ಮೇಲೆ,
ಕೇಳಿ,
ಈ ಹನಿ ಟ್ರ್ಯಾಪ್ ಕೇಸಲ್ಲಿ ಸರ್,
ರಾಜಣ್ಣ ಅವ್ರ ಮೇಲೆ?
ಅವ್ರನ್ನೇ ಕೇಳ್ರಿ.
ಅಲ್ಲ ಸರ್, ನಿಮ್ ಮೇಲೆ
ಸರ್, ತಾವು
ನನ್ನ
ತನಿಖೆ ಕೊಡ್ಬೇಡಿ
ಅಧಿವೇಶನದಲ್ಲಿ ಹೇಳಿದ್ರಿ
ಮೇಲೆ ಯಾವ ಒತ್ತಡನೂ ಇಲ್ಲ.
ಅಂತ ಹೈಕಮಾಂಡ್ ಇಂದ.
ಉನ್ನತ ಮಟ್ಟದ ತನಿಖೆ ಅಂತ ಭರವಸೆ ಕೊಟ್ಟಿದ್ರಿ ಸರ್ ತಾವು ಅಧಿವೇಶನದಲ್ಲಿ.
ನನ್ನ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾವ ಒತ್ತಡ ಇಲ್ಲ. ಅವರಿಗೆ ಕಂಪ್ಲೇಂಟ್ ಕೊಡಲಿಲ್ಲ ಅಂತಂದ್ರೆ ಅವ್ರನ್ನ ಕೇಳ್ಬೇಕು ನೀವು. ಕಂಪ್ಲೇಂಟ್ ಕೊಟ್ಟರೆ ತನಿಖೆ ಪ್ರಾರಂಭ ಆಗುತ್ತೆ.
ಅಲ್ಲ, ಈ ಹನಿ ಟ್ರ್ಯಾಪ್ ಅಲ್ಲಿ ಸ್ವಪಕ್ಷದವ್ರು ಇದಾರೆ, ಅದಕ್ಕೆ ಕಂಪ್ಲೇಂಟ್ ಆಗ್ತಾ ಇಲ್ಲ, ಏನು ಆಗ್ತಾ ಇಲ್ಲ.
ಗೊತ್ತಿಲ್ಲ, ಅದೆಲ್ಲ ನಂಗೆ ಗೊತ್ತಿಲ್ಲ.
ಇನ್ವೆಸ್ಟಿಗೇಟ್ ವಿಪಕ್ಷದವ್ರು ಇದ್ದರೆ ಎಷ್ಟೊತ್ತಿಗೆ ಒಂದು SIT ಹಾಕಿ ಅರೆಸ್ಟ್ ಮಾಡಿರ್ತಿದ್ರು ಅಂತ.
ನೋಡಿಯಪ್ಪ, ನನ್ನ ಕೆಲಸ ಏನು, ತನಿಖೆ ಅನೌನ್ಸ್ ಮಾಡಿದ್ದೀನಿ, ಹೌದಾ? ಮುಖ್ಯಮಂತ್ರಿಗಳು ಅದಕ್ಕೆ ಚರ್ಚೆ ಮಾಡಿ ಯಾವ ರೀತಿ ತನಿಖೆ, ಯಾವ ಮಟ್ಟದ ತನಿಖೆ ತೀರ್ಮಾನ ಮಾಡಬೇಕು. ಅದು ಯಾವಾಗ ಸಾಧ್ಯ ಅಂದರೆ ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ, ಅದಕ್ಕೆ ಕಂಪ್ಲೇಂಟ್ ಬಂದರೆ ಮಾಡ್ತಾರೆ.
MLC Rajendra ಅವ್ರಿಗೇನೋ ಏನೋ ಅವಾಜ್ ಆಗ್ತಾರ ಅಂತಲ್ಲ ಸರ್.
ಅಲ್ಲ ಸರ್.
ಗೊತ್ತಿಲ್ಲ ಅದೆಲ್ಲ ನನಗೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.